ನೀವು ಪೇಂಟಿಂಗ್ ಅನ್ಕೊಂಡಿದ್ದೀರಾ, ಇದು ಪೇಂಟಿಂಗ್ ಅಲ್ಲ ಸರ್, ಇದು ಥ್ರೆಡ್ಡಲ್ಲೇ ಮಾಡಿರೋದು. ಕಂಪ್ಲೀಟಾಗಿ ಫುಲ್ ಫಿನಿಶಿಂಗ್ ಥ್ರೆಡ್ಡಲ್ಲೇ ಬಂದಿರೋದು ಸರ್.
ಈ ಬಿಸ್ನೆಸ್ ಮಾಡೋದಕ್ಕೆ ಮಾನ್ಯ ಪ್ರಧಾನಮಂತ್ರಿ ಅವರು PMEGP loan ಅಂತ ಮಾಡಿದ್ದಾರೆ, ಮುದ್ರಾ ಲೋನ್ ಮಾಡಿದ್ದಾರೆ, ಮತ್ತು ವಿಶ್ವಕರ್ಮ ಲೋನ್ ಅಂತ ಇದೆ. ಈ ಸ್ಕೀಮಲ್ಲಿ ನಿಮಗೆ 25 ಭಾಗ ಸಬ್ಸಿಡಿನ ಗೌರ್ಮೆಂಟೇ ಕೊಡುತ್ತೆ ಸರ್. ಹೆಣ್ಮಕ್ಳನ್ನ ಮನೆ ಮಾತ್ರ ಸೀಮಿತ ಮಾಡಬೇಡಿ, ನಮ್ಮ RRR company ಕಳಿಸಿ ಅವ್ರು ಲಕ್ಷ ಲಕ್ಷ ದುಡಿದು ಅವ್ರ ಕಾಲ್ ಮೇಲೆ ನಿಂತ್ಕೊಂಡು ಒಳ್ಳೆ ಅವಕಾಶನ ನಾವು ರೂಪಿಸ್ಕೊಡ್ತೀವಿ. ನಾನು ಓದಿಲ್ಲ, ಆಚೆ ಹೋದ್ರೆ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ಒಳ್ಳೆ ಕೆಲಸ ಸಿಕ್ಕಿದ್ರೆ ಒಳ್ಳೆ ಸಂಪಾದನೆ ಇಲ್ಲ ಅಂತ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಬರೀ ನಮ್ಮ RRRಗೆ ಮನೇಲೆ ಕುತ್ಕೊಂಡು ಲಕ್ಷಾಂತರ ರೂಪಾಯಿ ದುಡಿಯೋ ಒಂದು ಒಳ್ಳೆ ಅವಕಾಶ ನಾವು ತೋರಿಸ್ಕೊಡ್ತೀವಿ.
ಎಲ್ಲರಿಗೂ ನಮಸ್ಕಾರ ಸರ್, ನನ್ನ ಹೆಸರು ಜೀವನ ಅಂತ. ನಾನು RRR ಎಂಬ್ರೋ ಸೊಲ್ಯೂಷನಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನೀವು ಆಗಲೇ ಸಾಕಷ್ಟು ಈಗ ವೀಡಿಯೋಗಳನ್ನ ನೋಡಿರ್ಬೋದು. ಬಟ್ ನಮ್ಮ ಕಂಪ್ನೀಲಿ, RRR ಎಂಬ್ರೋ ಕಂಪ್ನೀಲಿ ತುಂಬ ಜನ ಮಿಷಿನ್ಸ್ನ ತೊಗೊಂಡೋಗಿ ತಮ್ಮ ಸ್ವಂತ ಜೀವನವನ್ನು ತಾವು ನಡೆಸ್ಕೊತಾ ಇದ್ದಾರೆ. ಈಗ ನಮ್ಮ ಮಷೀನಲ್ಲಿ ಎಷ್ಟು, ನಮ್ಮ ಕಂಪ್ನೀಲಿ ಎಷ್ಟು ಥರ ಮಿಷಿನ್ಸ್ಗಳಿದ್ದಾವೆ, ವೆರೈಟೀಸ್ಗಳೇನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಕೊನೆ ತನಕ ಈ ವಿಡಿಯೋಗಳನ್ನ ನೋಡಿ ಸರ್. ನಿಮಗೆ ಟೋಟಲ್ ಆಗಿ ನಾವು ವಿತ್ ಪೆನ್ ಡ್ರೈವ್ ಜೊತೆಗೆ ನಿಮಗೆ 3000 ಡಿಸೈನ್ಸ್ನ ಕೊಡ್ತೀವಿ ಸರ್. ಸಪ್ರೇಟಾಗಿ ನಿಮಗೆ 6 ಕ್ಯಾಟ್ಲಾಗ್ ಬುಕ್ಸ್ನ ಕೊಡ್ತೀವಿ. ನೋಡ್ಬೋದು ಇದನ್ನು ನಿಮ್ಮ ಸ್ಯಾಂಪಲ್ ಆಗಿ. ಕ್ಯಾಟ್ಲಾಗ್ ಕೂಡ ನಾವು 6ನ ನಿಮಗೆ ಕೊಡ್ತೀವಿ. ನಿಮಗೆ ಕ್ಯಾಟ್ಲಾಗಲ್ಲಿರೋದು ನಿಮಗೆ ಯಾವುದು ಡಿಸೈನ್ಸ್ ಇಷ್ಟನೇ ಆಗ್ತಾ ಇಲ್ಲ ಅಂತ ಅಂದರೆ ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ ಸರ್. ನೀವು ಇನ್ ಕೇಸ್ ರೀಲ್ಸ್ ನೋಡ್ತಾ ಇರ್ತೀರಾ ಇನ್ಸ್ಟಾಗ್ರಾಮಲ್ಲಿ, ಇಲ್ಲಾಂದರೆ ಯೂಟ್ಯೂಬಲ್ಲಿ ಯಾವ್ದಾರ ಒಂದು ಡಿಸೈನ್ನ ನೋಡಿರ್ತೀರಾ, ಓಕೆನಾ, ನಿಮ್ಗೆ ಅದು ಬೇಕಾಗಿರುತ್ತೆ, ಓಕೆನಾ. ನಮಗೆ ಡಿಸೈನರ್ಗೆ ನೀವು ಜಸ್ಟ್ ಒಂದು ಫೋಟೋ ಕಳ್ಸಿದ್ರೆ ಸಾಕು ಸರ್, ನಿಮಗೆ ಕಸ್ಟಮೈಸ್ ಕೂಡ ನಾವು ಮಾಡ್ಕೊಡ್ತೀವಿ ಸರ್. ಸರ್, ನಮ್ಮಲ್ಲಿ 5 ಟೈಪ್ಸ್ ಆಫ್ ವೆರೈಟೀಸ್ ಇದೆ ಸರ್. ನಿಮಗೆ ಕ್ಲಾಸಿಕ್ ಮಾಡಲ್ ಸಿಗುತ್ತೆ, ಬಟರ್ಫ್ಲೈ ಮಾಡಲ್ ಸಿಗುತ್ತೆ, ಡಬಲ್ ಹೆಡೆಡ್ ಮಾಡಲ್ ಸಿಗುತ್ತೆ, ಮತ್ತು ಫ್ಯೂಚರ್ ಮಾಡಲ್ ಸಿಗುತ್ತೆ ಸರ್. ಈ ಐದರಲ್ಲೂ ನಿಮಗೆ ಸೇಮ್ ಫಿನಿಶಿಂಗೇ ಬರುತ್ತೆ, ಸೇಮ್ ಆಪ್ರೇಟಿಂಗೇ ಬರುತ್ತೆ. ಜಸ್ಟ್ ನಿಮಗೆ ಫ್ರೇಮ್ ವೆರೈಟೀಸ್ ಆಫ್ ಫ್ರೇಮ್ ಬರುತ್ತೆ ಸರ್. ಸ್ಯಾರೀಸ್ಗೆ ತೊಗೊಂಡಿರ್ತಾರೆ, ಒಬ್ರು ಕುರ್ತಾಸಿಗೆ ತೊಗೋಬೇಕು ಅಂತಾರೆ ಅಂದ್ಕೊಂಡಿರ್ತಾರೆ. ಬಲ್ಕಾಗಿ ತೊಗೊಳ್ಳೋರಿಗೆಲ್ಲ ಒಂದು ಫ್ರೇಮ್ ಸೆಟ್ ಇದೆ ಸರ್. ಇಲ್ಲ ನಾನು ನಾರ್ಮಲ್ ಆಗಿ ಬರೀ ಬ್ಲೌಸಿಗೆ ಮಾತ್ರ ಸ್ಟಿಚ್ ಮಾಡ್ಕೊತೀನಿ ಅನ್ನೋರಿಗೆಲ್ಲ ಒಂದು ಥರ ಇರುತ್ತೆ ಸರ್. ಸರ್, ನಮ್ಮ ಮಿಷಿನಲ್ಲಿ ಬರೀ ಬಟ್ಟೆಗಳಿಗಷ್ಟೇ ಅಲ್ಲ ಸರ್, ನಾವು ಫೋಟೋ ಕೂಡ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು ನೀವು, ಫಿಲಮ್ ಆ್ಯಕ್ಟರ್ ಅಪ್ಪು ಸರ್ ಇವರು. ನೀವು ಪೇಂಟಿಂಗ್ ಅಂದ್ಕೊಂಡಿದ್ದೀರಾ, ಇದು ಪೇಂಟಿಂಗ್ ಅಲ್ಲ ಸರ್, ಇದು ಥ್ರೆಡ್ಡಲ್ಲೇ ಮಾಡಿರೋದು. ಕಂಪ್ಲೀಟಾಗಿ ಫುಲ್ ಫಿನಿಶಿಂಗ್ ಥ್ರೆಡ್ಡಲ್ಲೇ ಬಂದಿರೋದು ಸರ್. ಮತ್ತು ನೀವು ಬುದ್ಧ ಆಗಿರ್ಬೋದು, ಇಲ್ಲಿ ನೋಡಿ, ಇವೆಲ್ಲ ಪೇಂಟಿಂಗ್ ಅಂತ ಅನ್ಕೊಂತಾರೆ ಸರ್. ಸಡನ್ನಾಗಿ ನೋಡಿದ್ರೆ ಪೇಂಟಿಂಗ್ ಥರ ಕಾಣಿಸುತ್ತೆ, ಬಟ್ ಪೇಂಟಿಂಗ್ ಅಲ್ಲ ಸರ್, ಇದು ನಮ್ಮ ಮಷೀನಲ್ಲೇ ಹಾಕಿರೋದು ಸರ್ ಇದನ್ನು. ಮತ್ತು ಇಲ್ಲಿ ನೋಡ್ಬೋದು ನೀವು ವೆಂಕಟೇಶ್ವರ ಸ್ವಾಮಿ, ಮತ್ತು ಇಲ್ಲಿ ಅಯೋಧ್ಯ ಎಲ್ಲ ನಮ್ಮ ಮಿಷಿನಲ್ಲೇ ಹಾಕಿರೋದು ಸರ್. ನೀವು ಹೊರಗಡೆ ಪರ್ಚೇಸ್ ಮಾಡೋಕ್ಕಿಂತ ನೀವು ನಿಮ್ಮ ಮಿಷಿನಲ್ಲಿ ನಿಮ್ಮ ಕೈಯಾರೆ ಹಾಕ್ಕೊಂಡು ಇದನ್ನು ನಿಮ್ಮ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಬೋದು ಸರ್. ಹೊರಗಡೆ ತೊಗೊಬರೋ ಅವಶ್ಯಕತೆನೇ ಇರಲ್ಲ ಸರ್. ಸರ್, ಇದು ಡಬಲ್ ಹೆಡೆಡ್ ಮಾಡಲ್ಲು ಸರ್. ನಿಮಗೆ ಒಂದು ಲೆಕ್ಕದಲ್ಲಿ ನಾವು ಹೇಳಬೇಕು ಅಂದ್ರೆ ಇದು ಟೈಮ್ ಸೇವರ್ ಮಷೀನ್ ಅಂತಲೇ ಹೇಳ್ಬೋದು. ಇದು ಅಟ್ ಎ ಟೈಮು 2 ಸ್ಲೀವ್ಸ್ನ ಪಂಚ್ ಮಾಡುತ್ತೆ ಸರ್. ಇಲ್ಲೊಂದು ಪಂಚ್ ಮಾಡ್ತಾ ಇದೆ, ಅಲ್ಲೊಂದು ಪಂಚ್ ಮಾಡುತ್ತೆ. ಇದನ್ನು ನಾವು ಟೈಮ್ ಸೇವರ್ ಮಷೀನ್ ಅಂತಲೇ ಹೇಳ್ತೀವಿ. ಇದು ನಿಮ್ಮ ಫ್ರೇಮ್ ಸೆಟ್ ಬಂದ್ಬಿಟ್ಟು 20 by 32 ನಿಮಗೆ ಫ್ರೇಮ್ ಸೆಟ್ ಸಿಗುತ್ತೆ. ನಿಮ್ಗೆ ಆಪ್ರೇಟಿಂಗ್ ಎಲ್ಲ ಸೇಮೇ ಸಿಗುತ್ತೆ. ಏನಪ್ಪ ಇದು ಎರಡು ಹೆಡ್ ಇದೆ, ಇದು ಆಪ್ರೇಟಿಂಗ್ ಹೆಂಗೋ ಅಂತ ನೀವು ಅನ್ಕೊಂತಾ ಇರ್ತೀರಾ, ಅದು ಸೇಮ್ ಆಪ್ರೇಟಿಂಗೇ ಇರುತ್ತೆ ಸರ್. ಜಸ್ಟ್ ಟ್ರೇಸ್ ಔಟ್ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ ಸರ್. ಸರ್, ನೋಡಿದ್ರಲ್ಲ ಇದು ಯಾವ ಥರ ವರ್ಕ್ ಮಾಡುತ್ತೆ ಅಂತ. ಇದು ಒಂದು ಟೈಪ್ ಆಫ್ ಮಿಷಿನು ಸರ್. ಇದು ನೋಡ್ಬೋದು ನೀವು, ಸೇಮ್ ಟೈಪ್ ಇರುತ್ತೆ ಸರ್. ಇದು 20 by 32 ನಿಮಗೆ ಫ್ರೇಮ್ ಸೆಟ್ ಸಿಗುತ್ತೆ, ಆಟೋಮೆಟಿಕ್ ಸ್ಟಿಚಿಂಗ್ ಇದು ಸಿಗುತ್ತೆ, ಆಟೋಮೆಟಿಕ್ ಟ್ರಿಮ್ಮಿಂಗ್ ಸಿಗುತ್ತೆ. ಈಗ ಆಲ್ರೆಡಿ ನೋಡ್ಬೋದು ನೀವು, ಸ್ಲೀವ್ ಆಲ್ರೆಡಿ ಒಂದು ಪಂಚ್ ಆಗಿದೆ. ನೆಕ್ಸ್ಟ್ ಈಗ ಹಾಫ್ ಸ್ಲೀವ್ ಪಂಚ್ ಆಗ್ತಾದೆ ಸರ್. ಇದು ಅರ್ಧಕ್ಕೆ ನಿಲ್ಸಿದೀವಿ ನಾವು, ಈಗ ಬೇಕು ಅಂತಂದರೆ ನಾವು ಸ್ಟಾರ್ಟ್ ಮಾಡ್ಕೋಬೋದು ಸರ್. ಸರ್, ಇದು ಕ್ಲಾಸಿಕ್ ಮಾಡಲ್ ಸರ್. ನಿಮ್ಗೆ ಇದು ಫ್ರೇಮ್ ಸೆಟ್ ಬಂದ್ಬಿಟ್ಟು 20 by 32 ನಿಮಗೆ ಫ್ರೇಮ್ ಸೆಟ್ ಸಿಗುತ್ತೆ. ಆಟೋಮೆಟಿಕ್ ಸ್ಟಿಚಿಂಗ್ ಇರುತ್ತೆ ಸರ್, ಆಟೋಮೆಟಿಕ್ ಟ್ರಿಮ್ಮಿಂಗ್ ಇರುತ್ತೆ. ನೀವು ನೋಡ್ಬೋದು 12 12 ನೀಡಲ್ಸ್ ಇದೆ ಸರ್ ನಿಮಗೆ. 12 ನೀಡಲ್ಸ್ಗೆ ನೀವು ಬೇಕಾದ್ರೆ 12 ಥ್ರೆಡ್ಸ್ನಾರ ಹಾಕೋಬೋದು, ಇಲ್ಲ ಅಂದರೆ ಎನಿ ಸ್ಯಾರೀಸು, ಕುರ್ತಾಸು, ಲೋಗೋ ಸೆಟ್ಸ್ಗಳು ನಿಮ್ಗೆ ಯಾವ ಥರ ಬರ್ತಾ ಇರುತ್ತೋ ಆ ಥರ ನೀವು ಹಾಕೋಬೋದು ಸರ್. ಸರ್, ಮಷಿನ್ ಪರ್ಚೇಸ್ ಮಾಡಿದರೆ ಮೆಟೀರಿಯಲ್ಸ್ ಕಡೆ ಹೊರಗಡೆ ಹೋಗೋ ಅವಶ್ಯಕತೆನೇ ಇಲ್ಲ ಸರ್. ನೋಡ್ಬೋದು ನೀವು, ಆಲ್ ಟೈಪ್ಸ್ ಆಫ್ ಕಲರ್ಸ್ ಜರಿ ಕೂಡ ಅವೈಲೇಬಲ್ ಇದೆ ಸರ್. ಈ ಕ್ಲಾತ್ ಆಗಿರ್ಬೋದು, ರೆಡಿ ಬಾಬಿನ್ ಆಗಿರ್ಬೋದು, ಮತ್ತು ನೀವು ನೋಡ್ಬೋದು ಥ್ರೆಡ್ಸು. ಆ ಥ್ರೆಡ್ಸಲ್ಲಿ ತುಂಬ ಕಲರ್ಸ್ ವೆರೈಟೀಸ್ಗಳಿದೆ ಸರ್. ನೀವು ಒಂದು ಕಲರ್ ಇಲ್ಲ ಅನ್ನೋಂಗಿಲ್ಲ ಸರ್. ನಮ್ಮಲ್ಲಿ ಎಲ್ಲ ಕಲರ್ಸ್ ಆಫ್ ಥ್ರೆಡ್ಸ್ ಕೂಡ ಅವೈಲೇಬಲ್ ಇದೆ ಸರ್. ಈಗ ಆಲ್ರೆಡಿ ನಾವು ವರ್ಕ್ನ ಇಲ್ಲಿ ನಿಲ್ಲಿಸಿದ್ದು, ಈಗ ನಾವು ಇಲ್ಲಿಂದ ನಿಲ್ಲಿಸಿದ್ದೀವಿ. ಜಸ್ಟ್ ನಮಗೆ ಬೇಕು ಅಂತ ಅಂದರೆ ಮತ್ತೆ ವರ್ಕ್ ಅಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ ಸರ್. ನಾವು ಮತ್ತೆ ಬಂದು ಅದನ್ನು ಕುಣ್ಸೋ ಅವಶ್ಯಕತೆ ಇರಲ್ಲ. ಇದು ಕೂಡ ಅಷ್ಟೇ ಸರ್, 20 ಬೈ 32 ನಿಮಗೆ ಫ್ರೇಮ್ ಸೆಟ್ ಸಿಗುತ್ತೆ, ಆಟೋಮೆಟಿಕ್ ಸ್ಟಿಚಿಂಗ್ ಸಿಗುತ್ತೆ, ಆಟೋಮೆಟಿಕ್ ಟ್ರಿಮ್ಮಿಂಗ್ ಸಿಗುತ್ತೆ. ನಾವು ಡಿವೈಸ್ನ ಅಟ್ಯಾಚ್ ಮಾಡಿ ನಾವು ಆಲ್ರೆಡಿ ವರ್ಕ್ನ ಸ್ಟಾರ್ಟ್ ಮಾಡಿದ್ದೀವಿ, ನೋಡ್ಬೋದು ನೀವು ಇಲ್ಲಿ. ಡಿವೈಸ್ಗಳನ್ನ ಕೂಡ ನಮ್ಮ ಮಿಷಿನ್ಗೆ ನೀವು ಅಟ್ಯಾಚ್ ಮಾಡಿಕೊಂಡು ಮಾಡ್ಕೋಬೋದು ಸರ್. ಮಿರರ್ ಶೀಟ್ನ ಬಳಸ್ಕೊಂಡು ಯಾವ ಥರ ಡಿಸೈನ್ಸ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ ಸರ್. ಇದೆಲ್ಲ ಮಿರರ್ ವರ್ಕಲ್ಲೇ ಹಾಕಿರೋದು sir. Mirror work cum Kutch work sir ಇದು, ಓಕೆನಾ? ಫುಲ್ ಕಂಪ್ಲೀಟಾಗಿ ಜರಿಲಿ ಹಾಕಿರೋದು ಸರ್ ಇದು. ಫುಲ್ ಥ್ರೆಡ್ಡಲ್ಲೇ ಹಾಕಿರೋದು ನೋಡ್ಬೋದು. ಥಿಕ್ನೆಸ್ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಪಿಕಾಕ್ ಎಲ್ಲ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ನೋಡ್ಬೋದು ಸರ್ ನೀವು. ಬೀಡ್ಸ್ ಡಿವೈಸಲ್ಲಿ ಯಾವ ಥರ ಹಾಕಿರೋದು ನೋಡ್ಬೋದು ಸರ್ ನೀವು. ಇದು ಕಂಪ್ಲೀಟಾಗಿ ಬೀಡ್ಸ್ ಡಿವೈಸ್ ನಮ್ಮ ಮಿಷಿನಲ್ಲೇ ಹಾಕಿರೋದು ಸರ್, ನೋಡ್ಬೋದು ನೀವು. ಸರ್, ನೋಡ್ಬೋದು ನೀವು ಇಟ್ಟಿರೋ ಐಟಮ್ಸ್ಗಳೆಲ್ಲ ನಿಮಗೆ ಫ್ರೀಯಾಗಿ ಐಟಮ್ಸ್ಗಳೆಲ್ಲ ಕೊಡ್ತಾ ಇದ್ದೀವಿ ಸರ್. 5 ಮಿರರ್ ಶೀಟ್ ಆಗಿರ್ಬೋದು, ಓಕೆನಾ? ಸೈಜಸ್ಗಳು ಇರ್ತವೆ ಸರ್. ಇದ್ರಲ್ಲಿ ಒಂದೇ ಸೈಜ್ ಕೊಡಲ್ಲ, ಸೈಜಸ್ಗಳು ಇರ್ತವೆ, ಓಕೆನಾ? ನಿಮಗೆ ಫೋರ್ ಜರೀಸ್ಗಳನ್ನ ಕೊಡ್ತಾ ಇದ್ದೀವಿ, 12 ಥ್ರೆಡ್ನ ಕೊಡ್ತಾ ಇದ್ದೀವಿ ಸರ್. ಮತ್ತು ನಿಮಗೆ ಒಂದು ಬಾಬಿನ್ ಥ್ರೆಡ್ನ ಕೊಡ್ತಾ ಇದ್ದೀವಿ, ಒಂದು ಬಾಬಿನ್ ವೈಂಡಿಂಗ್ ಮಿಷಿನ್ನ ಕೊಡ್ತಾ ಇದ್ದೀವಿ. ಮತ್ತು ನಿಮಗೆ ಲೋಗೋ ಸ್ಟ್ಯಾಂಡು ಸರ್. ಇದನ್ನು ಹೆಂಗೆ ಯೂಸ್ ಮಾಡೋದು ಅಂತ ನಿಮಗೆ ಟ್ರೈನಿಂಗಲ್ಲಿ ಹೇಳ್ಕೊಡ್ತೀವಿ, ಓಕೆನಾ? 6 ಕ್ಯಾಟ್ಲಾಗ್ ಬುಕ್ಸ್ನ ಕೊಡ್ತೀವಿ. ಮತ್ತು ನಿಮಗೆ ಬ್ಯಾಕಪ್ಗೋಸ್ಕರ ನಾವು UPSನ ಕೊಡ್ತೀವಿ. ಮತ್ತು ಒಂದು ನಿಮಗೆ ಕ್ಯಾನ್ವಾಸ್ ರೋಲ್ನ ಕೊಡ್ತೀವಿ ಸರ್.
ಸರ್, ಸರ್ವಿಸ್ ಅಂದರೆ ನಮ್ಮದು 1 ಇಯರ್ ಫ್ರೀ ಸರ್ವಿಸ್ ಇರುತ್ತೆ, 1 ಇಯರ್ ವಾರಂಟಿ ಇರುತ್ತೆ, ಆಲ್ ಓವರ್ ಕರ್ನಾಟಕ ಸರ್ವಿಸ್ ಇದೆ. ಫಸ್ಟು ಏನೇ ವಿಡಿಯೋ ಕಾಲ್, ಏನೇ ಪ್ರಾಬ್ಲಮ್ ಬಂದರೆ ಫಸ್ಟ್ ವಿಡಿಯೋ ಕಾಲ್ ಆಕ್ಸೆಸ್ ಮಾಡ್ತೀವಿ. ವಿಡಿಯೋ ಕಾಲ್ ಸರ್ವ್ ಆಗಿಲ್ಲ ಅಂದ್ರೆ ವಿತಿನ್ 24 ಅವರ್ಸಲ್ಲಿ ನಾವು ಬಂದು ಮಿಷಿನ್ನ ರಿಪೇರಿ ಮಾಡಿ ಕೊಡ್ತೀವಿ. ಒಂದು ವರ್ಷ ಏನೇ ಒಂದು ಪ್ರಾಬ್ಲಮ್ ಆದರೂ ಕೂಡ ಕಂಪನಿ ರೆಸ್ಪಾನ್ಸ್ ಇರುತ್ತೆ. ಯಾವುದೇ ಒಂದು ರೂಪಾಯಿ ನಿಮಗೆ ಖರ್ಚಿರಲ್ಲ. ನಿಮ್ಮ ಮನೇಲಿ ಬಂದು ಟ್ರೈನಿಂಗ್ ಕೊಡ್ತೀವಿ, ಸರ್ವಿಸ್ ಕೊಡ್ತೀವಿ, ವಾರಂಟಿ ಇರುತ್ತೆ. ಏನು ಮಷಿನ್ ಬಗ್ಗೆ ಆ ಥರ ಏನು ಭಯಬೀಳೋಂಥ ಅವಶ್ಯಕತೆ ಇಲ್ಲ ಸರ್. ಸರ್, ನಮ್ಮ ಹತ್ರ ಈಗ 2.5 ಲಕ್ಷ ಸ್ಟಾರ್ಟ್ ಆಗುತ್ತೆ. 2.5 ಲಕ್ಷದಿಂದ ಅಪ್ ಟು 5 ಲಕ್ಷ ತನಕ ಇದೆ. 2.5 ಲಕ್ಷ, 3 ಲಕ್ಷ, 3.5 ಲಕ್ಷ. ಏಕೆಂದರೆ depend upon frame size, depend upon needles. ಹಂಗಾಗಿ ವೆರೈಟಿ ಆಫ್ ಒಂದು ನಾಲ್ಕೈದು ವೆರೈಟಿ ಮಷಿನ್ಸ್ ಇದೆ. ಈ ಬಿಸ್ನೆಸ್ ಮಾಡೋದಕ್ಕೆ ಮಾನ್ಯ ಪ್ರಧಾನಮಂತ್ರಿ ಅವರು PMEGP loan ಅಂತ ಮಾಡಿದ್ದಾರೆ, ಮುದ್ರಾ ಲೋನ್ ಮಾಡಿದ್ದಾರೆ, ಮತ್ತು ವಿಶ್ವಕರ್ಮ ಲೋನ್ ಅಂತ ಇದೆ. ಈ ಸ್ಕೀಮಲ್ಲಿ ನಿಮಗೆ 25 ಭಾಗ ಸಬ್ಸಿಡಿನ ಗೌರ್ಮೆಂಟೇ ಕೊಡುತ್ತೆ. ಸಪೋಸ್ ಇಲ್ಲ, ನಮ್ಮದು ಸಿಬಿಲ್ ಸ್ಕೋರ್ ಇದೆ, ಎಲ್ಲೂ ಲೋನ್ ಆಗ್ತಾ ಇಲ್ಲ, ನಮಗೆ ದುಡ್ಡು ಅಡ್ಜಸ್ಟ್ ಆಗ್ತಾ ಇಲ್ಲ ಅಂದರೆ ದಯವಿಟ್ಟು ನಮ್ಮ ಬ್ರಾಂಚ್ ವಿಸಿಟ್ ಮಾಡಿ. ನಾವೇ ಕಂಪ್ನಿಯಿಂದ ಖುದ್ದಾಗಿ ಲೋನ್ ಕೊಡ್ತೀವಿ. ಬಿಸ್ನೆಸ್ ಮಾಡೋಕೆ ಇಂಟ್ರೆಸ್ಟ್ ಇರೋರು ಸ್ಕ್ರೋಲ್ ಆಗ್ತಾ ಮಾಡಿ ಕಾಲ್ ಮಾಡ್ಬೋದು. ಮತ್ತು ನಿಯರೆಸ್ಟ್ ಬ್ರಾಂಚಸ್ ಇದ್ದಾವೆ. ಈಗ ಬೆಂಗಳೂರಲ್ಲಿ ನಾನು ಕೂತಿರ್ತೀನಿ, ಬೆಂಗಳೂರಲ್ಲಿ ಬೊಮ್ಮನಹಳ್ಳಿಯಲ್ಲಿ ಬರ್ಬೋದು, BBMP office ಅಪೋಸಿಟಲ್ಲಿದೆ. ಮತ್ತು ಮೈಸೂರಿಗೆ ಬರ್ಬೋದು, ಹುಬ್ಳಿಗೆ ಬರ್ಬೋದು, ಬಳ್ಳಾರಿಗೆ ಬರ್ಬೋದು. ಈ ಥರ 4 ಬ್ರಾಂಚಸ್ ಇದೆ. ದಯವಿಟ್ಟು ಯಾರು ನಾನು ಬಿಸ್ನೆಸ್ ಮಾಡಬೇಕು ಅಂತ ಇಚ್ಛೆ ಉಳ್ಳವರು ನಂಬರಿಗೆ ಕಾಲ್ ಮಾಡಿ ಅಡ್ರೆಸ್ ತಗೊಂಡು ಬಂದು ವಿಸಿಟ್ ಮಾಡ್ಬೋದು.